ಐವಿ ದ್ರಾವಣಕ್ಕಾಗಿ ರಾಜ್ಯದಲ್ಲಿ ಹೊಸ ಟೆಂಡರ್ ಕರೆಯುವ ಅಗತ್ಯವಿಲ್ಲ. ಆಸ್ಪತ್ರೆಗಳಲ್ಲಿ ಗ್ಲೂಕೋಸ್ ದಾಸ್ತಾನು ಸಾಕಷ್ಟಿದೆ ಎಂದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ. ಬಳ್ಳಾರಿ ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿದ ನಿನ್ನೆ ಸಚಿವರು ಇತ್ತೀಚೆಗೆ ಬಳ್ಳಾರಿಯಲ್ಲಿ ನಡೆದ ಬಾಣಂತಿಯರ ಸಾವಿನ ಪ್ರಕರಣಗಳ ಬಗ್ಗೆ ಪರಿಶೀಲನೆ ನಡೆಸಿದರು. ಅಲ್ಲದೆ ಜಿಲ್ಲಾ ಆಸ್ಪತ್ರೆ ಎದುರು ಧರಣಿ ನಡೆಸುತ್ತಿದ್ದ ಮಾಜಿ ಸಚಿವ ಬಿ.ಶ್ರೀರಾಮುಲು ಅವರ ಬಳಿಗೆ ತೆರಳಿ ಧರಣಿ ಕೈಬಿಡುವಂತೆಯೂ ಸಚಿವರು ಮನವಿ ಮಾಡಿದರು. ಬಾಣಂತಿಯರ ಸಾವಿನ ಪ್ರಕರಣವನ್ನು ಸರ್ಕಾರ ಅತ್ಯಂತ ಗಂಭೀರವಾಗಿ ಪರಿಗಣಿಸಿದೆ. ಸಾವಿನ ಪ್ರಕರಣಗಳು ಬೆಳಕಿಗೆ ಬಂದ ತಕ್ಷಣ ರಾಜೀವ್ ಗಾಂಧಿ ಆರೋಗ್ಯ ವಿಶ್ವವಿದ್ಯಾಲಯ ತಜ್ಞರ ತಂಡವನ್ನು ಕಳುಹಿಸಿ ತನಿಖೆ ಮಾಡಿಸಲಾಗಿದೆ. ತಜ್ಞರು ನೀಡಿರುವ ವರದಿ ಪ್ರಕಾರ ವೈದ್ಯರ ಸೇವೆಯಲ್ಲಿ ಯಾವುದೇ ಸಮಸ್ಯೆಯಾಗಿಲ್ಲ. ಆದರೆ ಬಾಣಂತಿಯರಿಗೆ ನೀಡಲಾಗಿರುವ ರಿಂಗರ್ ಲ್ಯಾಕ್ವೆಟ್ ಐವಿ ದ್ರಾವಣದ ಮೇಲೆ ಅನುಮಾನ ವ್ಯಕ್ತಪಡಿಸಿದೆ. 6 ತಿಂಗಳ ಹಿಂದೆಯೇ ಸರ್ಕಾರ ರಿಂಗರ್ ಲ್ಯಾಕ್ವೆಟ್ ಐವಿ ದ್ರಾವಣದ ಬಳಕೆಯನ್ನು ತಡೆಹಿಡಿದಿತ್ತು. ಆದರೆ ಕಂಪನಿಯವರು ಕೋರ್ಟ್ ಮೆಟ್ಟಿಲೇರಿ ಕೇಂದ್ರೀಯ ಔಷಧ ನಿಯಂತ್ರಣ ಸಂಸ್ಥೆಯ ಮೂಲಕ ಐವಿ ದ್ರಾವಣಗಳ ಮೇಲಿನ ನಿಷೇಧವನ್ನು ಹಿಂದೆ ಪಡೆಯುವಂತೆ ಮಾಡಿದರು. ಇದೀಗ ಈ ಕಂಪನಿಯನ್ನು ಕಪ್ಪು ಪಟ್ಟಿಗೆ ಸೇರಿಸಲು ಸರ್ಕಾರ ನಿರ್ಧರಿಸಿದೆ. ಅಲ್ಲದೆ ರಾಜ್ಯಾದ್ಯಂತ ಐವಿ ರಿಂಗರ್ ಲ್ಯಾಕ್ವೆಟ್ ದ್ರಾವಣದ ಬಳಕೆಯನ್ನು ಸ್ಥಗಿತಗೊಳಿಸಲಾಗಿದೆ ಎಂದು ಸ್ಪಷ್ಟಪಡಿಸಿದರು. ಸಚಿವರ ಸ್ಪಷ್ಟನೆಯ ಬಳಿಕ ಶ್ರೀರಾಮುಲು ತಮ್ಮ ಪ್ರತಿಭಟನೆಯನ್ನು ಹಿಂದೆ ಪಡೆದರು.
ಇಲ್ಲಿಗೆ ನೀವು ನಿಲ್ಸ್ ಬೆಳಗ್ಗೆಯಿಂದ ಮಾಡಿದ್ದೀರಾ, ಅದು ಜನರ ಒಂದು ಗಮನ ಸೆಳೆದಿದ್ದೀರಾ, ಯಶಸ್ವಿಯಾಗಿ ಸೆಳೆದಿದ್ದೀರಾ. ಅದಕ್ಕೆ ನೀವು ಇವತ್ತು ಹೀಗೆ ಕೈ ಬಿಡಿ. ಹೇಗೂ ಅಧಿವೇಶನ ಕೂಡ ಚರ್ಚೆ ಆಗ್ತದೆ, ಮುಂದೆ ಏನ್ ಕ್ರಮಗಳು ತಗೊಳ್ಬೇಕು ಮತ್ತು ಕಾಂಪನ್ಸೇಷನ್ ಬಗ್ಗೆ ತಾವು ಹೇಳಿದ್ದೀರಾ. ನಾನು ಮುಖ್ಯಮಂತ್ರಿ ಜೊತೆ ಮಾತನಾಡ್ತೀನಿ, ಇವತ್ತೆಲ್ಲ ಮುಗಿಸ್ಕೊಂಡು ನಾನು ನಾಳೆ ಮಾತಾಡೋಣ ಅಂತ ಇದ್ದೀನಿ. ನೋಡ್ಕೊಂಡು ಖಂಡಿತ ಅದು ಒಂದ್ ಕಡೆ, ಈಗ ಒಂದು ಎಷ್ಟೇ ನಾವು ಕೊಟ್ಟರು ಕೂಡ ಅದು ಕಮ್ಮಿನೇ, ಅದು ಒಂದ್ ಕಡೆ.